ಆಸೆ. ಇವತ್ತು ಶುಕ್ರವಾರ.
ಹೌದು ಸರ್, ನನ್ನ ಮಗಳು ಚಿಕ್ಕ ವಯಸ್ಸಿಂದ ಅವಳು ಫ್ಯಾನ್ ಅವಳು.
ಕತ್ತೆ ಬಾಲ ಕುದುರೆ ಜುಟ್ಟು ಆಯ್ತಲ್ಲ, ಕತ್ತೆ ಬಾಲ ಕುದುರೆ ಜುಟ್ಟು. ಜೈ.
ಆಲದ ಮರ ತರ ಇದೀವಿ ಫ್ಯಾನ್ಸ್ಗಳು. ಯಾವುದೇ ಕಾರಣಕ್ಕೂ ಒಂದೇ ಪರ್ಸೆಂಟ್ ಕೂಡ ಕಮ್ಮಿ ಆಗಕ್ಕೆ ಬಿಡಲ್ಲ. ಇನ್ನೂ 10 ತಲೆ ಮಾರೋದ್ರು ದರ್ಶನ್ ಫ್ಯಾನು, ಅಂಬರೀಷ್ ಫ್ಯಾನು.
ಸೊ ನಾವು ಪಕ್ಕ ದರ್ಶನ್ ಅಭಿಮಾನಿಗಳು. ಸೊ ನನಗೆ ನಿಜವಾಗ್ಲೂ ಬಾಸ್ ಬೇಗ ಆಚೆ ಬರಬೇಕು ಅನ್ನೋದೇ ಆಸೆ. ಇವತ್ತು ಶುಕ್ರವಾರ, ಶುಕ್ರವಾರನೇ ಚಾಮುಂಡೇಶ್ವರಿ ದಯದಿಂದ ಬಾಸ್ಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. Thank you so much sir.
Madam, ಈಗ ಕರಿಯ ತುಂಬಾ ತುಂಬಾ ಬಾರಿ ಪದೇ ಪದೇ ರಿಲೀಸ್ ಆಗ್ತಿರುತ್ತೆ ಕರಿಯ ಸಿನಿಮಾ. ಅದ್ರದ್ದು ಪ್ರೇಕ್ಷಕರಿಗೆ ಮತ್ತೆ ಡಿ ಬಾಸ್ ಅಭಿಮಾನಿಗಳು ತುಂಬಾ ಎಚ್ಚರವಾಗಿರುತ್ತೆ. ಮುಂದಿನ ದಿನಗಳಲ್ಲಿ ಮೇಡಮ್, ಈ ಸಿನಿಮಾ ಯಾವ್ದು ಪ್ರೇಕ್ಷಕರಿಗೆ ಯಾವ್ದು ಒತ್ತಾಯದ ಮೇರೆಗೆ ಯಾವ ಸಿನಿಮಾ ರಿಲೀಸ್ ಆಗುತ್ತೆ?
ಸರ್, ಆಕ್ಚುಲಿ ಅವ್ರದ್ದೆಲ್ಲ ಫಿಲಿಮು ಸೂಪರ್ ಹಿಟ್, ನಿಮಗೆ ಗೊತ್ತು. ಸೊ ನಾವು ಯಾವ ಫಿಲಿಮ್ ಬಂದ್ರು ಹಿಂಗೆ ಸಪೋರ್ಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಡಿ ಬಾಸ್ನ ಬಿಟ್ಕೊಡಲ್ಲ. ಸೊ ನಾವಂತೂ ನಿಜವಾಗ್ಲೂ ಅವ್ರಿಗೆ ಹೆಂಗೆ ಅಂದ್ರೆ ನಮ್ಮ ಅಭಿಮಾನಿಗಳಿಗೆ ನಾವಿರೋ ಫುಲ್ಲು ನಮ್ದು ಏನಿರುತ್ತೆ ಅಭಿಮಾನನ ಯಾವತ್ತೂ ಕಮ್ಮಿ ಮಾಡ್ಕೊಳ್ಳಲ್ಲ ಸರ್. ನಾವ್ ಯಾವಾಗಿದ್ರು ಡಿ ಬಾಸ್ ಫಾಲೋವರ್ಸೆ. ನಾವು ಅವ್ರಿಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ತೀವಿ. ನೀವು ದಿನ ಒಂದೊಂದು ಫಿಲಿಮ್ ರಿಲೀಸ್ ಮಾಡಿ, ದಿನ ನಾವು ಹಿಂಗೆ ಬುಕ್ಕಿಂಗ್ ಮಾಡ್ಕೊಂಡು ದಿನ ಒಂದೊಂದು ಫಿಲಿಮ್ ಬರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮೇಡಮ್, ಕಡೆದಾಗಿ ದರ್ಶನ್ ಸರ್ಗೆ ಏನು ಹೇಳಕ್ಕೆ ಇಷ್ಟ?
ಸರ್, ಅವ್ರನ್ನ ಬಳ್ಳಾರಿಗಲ್ಲ, ಎಲ್ಲೋದ್ರೂ ಅವ್ರು ವಾಪಸ್ ವಾಪಸ್ ಬರ್ತಾರೆ, ನಮಗ್ ಗೊತ್ತು. ಆ ಕಾನ್ಫಿಡೆನ್ಸ್ ನಮಗಿದೆ. ನಮ್ ತರ ಅಭಿಮಾನಿಗಳಿಗೆ ಎಲ್ಲಾರ್ಗು ಇದ್ರೆ ಖಂಡಿತ ಡಿ ಬಾಸ್ಗೆ ಯಾವತ್ತೂ ಕೆಟ್ಟದಾಗಲ್ಲ ಸರ್. ಇದಂತೂ ಖುಷಿಯಾಗಿ ಹೇಳ್ಕೊತೀನಿ.
ನೀವ್ ಯಾವ ನೇರ ಮೀಟ್ ಮಾಡಿದ್ರ ಅವ್ರನ್ನ?
ಸರ್, ಇಲ್ಲ, ಆಕ್ಚುಲಿ ನಾನು ಅವರು ಜೈಲ್ಗೆ ಹೋದ್ಮೇಲೆ ಫುಲ್ ಅಭಿಮಾನಿ ಆಗಿದ್ದೀನಿ.
ಬರ್ತಡೇಲಿ?
ಯಾಕೆ ಅವ್ರು ಏನು ಅನ್ನೋದು ನಮಗ್ ಗೊತ್ತಾಯ್ತು. ಸೊ ಇವಾಗ ಅವ್ರ ಒಳ್ಳೆತನನೇ ಅವ್ರಿಗೆ ಕಾಪಾಡುತ್ತೆ sir. Thank you.
Thank you madam.
Thank you madam.
ನೋಡ್ತಾ ಇದ್ದೀನಿ. ಇವಾಗ ಇಂಥ ಟೈಮಲ್ಲಿ ರಿಲೀಸ್ ಆಗ್ತಾ ಇದೆ, ತುಂಬಾ ಒಳ್ಳೇದು. ಯಾಕಂದ್ರೆ ದರ್ಶನ್ ಸಿನಿಮಾ ಯಾವ್ದು ರಿಲೀಸ್ ಆಗ್ತಾ ಇರಲಿಲ್ಲ. ಎಲ್ಲ ಫ್ಯಾನ್ಸ್ ತುಂಬಾ ಇದ್ ಮಾಡ್ತಾ ಇದಾರೆ. ಅವ್ರು ಒಳ್ಳೆ ವ್ಯಕ್ತಿನೇ. ಅವ್ರ ಟೈಮ್ ಸರಿ ಇಲ್ಲ, ಏನೋ ಕೆಟ್ಟದಾಗ್ಬಿಟ್ಟಿದೆ. ಬಟ್ ಅವ್ರೆಲ್ಲಾ ರೀತಿ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ತುಂಬಾ ಖುಷಿ ಆಗ್ತಾ ಇದೆ ಸರ್ ಸಿನಿಮಾ ನೋಡೋದಕ್ಕೆ.
ಮೇಡಮ್, ನೀವು ದರ್ಶನ್ ಸರ್ ಫ್ಯಾನ್?
ಆಪ್ಷನ್ಸ್ ನನ್ನ ಮಗಳನ್ನ ಎತ್ಕೊಂಡಿದ್ದಾರೆ. ಅವಳು 2 ವರ್ಷ ಮಗು ಇದ್ದಾಗ ಕಲಾಸಿ ಪಾಳ್ಯ ಸಿನಿಮಾ ಬಂತು. ನಮ್ಮನೆ ಮುಂದೆ ಶೂಟಿಂಗ್ ನಡೀತಾ ಇತ್ತು. ಅವಳು ಸ್ಕೂಲ್ಗೆ ಹೋಗ್ದಿರ ಮನೆಗ್ ಬಂದ್ಬಿಟ್ಟು ದರ್ಶನ್ ಎತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಟ್ಟಿದ್ರು. ಅವತ್ತಿಂದ ನಾವು ದರ್ಶನ್ ಫ್ಯಾನ್.
ಮೇಡಮ್, ದರ್ಶನ್ ಸರ್ ನೀವು ನೋಡಿದ ರೀತಿ ಹೇಗಿದ್ರು ಮೇಡಮ್?
ಸರ್, ತುಂಬಾ ಒಳ್ಳೆ ವ್ಯಕ್ತಿ. ನಾನು 3 ದಿವಸ ಅವ್ರ ಜೊತೆಲೆ ಇದ್ದೆ. ನಮ್ಮ ಮನೆ ಮುಂದೆ ಶೂಟಿಂಗ್ ನಡೀತಿತ್ತು. ಪ್ರತಿ ದಿವಸ ನಾನು ಶೂಟಿಂಗ್ ನೋಡ್ತಾ ಇದ್ದೆ. ಶೂಟಿಂಗ್ ನೋಡ್ಬಿಟ್ಟು ಆಮೇಲೆ ಮಧ್ಯಾಹ್ನ ಊಟದ ಟೈಮಲ್ಲಿ ಹೋಗಿ ಮಾತಾಡ್ತಾ ಇದ್ರು. ಅವರು ಸುಮ್ನೆ ಚೇರ್ ಮೇಲೆ ನಾವು ಹೋಗಿದ ತಕ್ಷಣ ತುಂಬಾ ರೆಸ್ಪೆಕ್ಟ್ ಕೊಟ್ಟು ನಮ್ಗೆ ಇದ್ ಮಾಡ್ತಾ ಇದ್ರು. ಬಟ್ ನಾನು ಈ ವಿಷಯ ಕೇಳ್ದಂಗೆ ತುಂಬಾ ಬೇಜಾರಾಗ್ತಾ ಇದೆ. ನಾನ್ ನೋಡ್ದಂಗೆ ಆ ವ್ಯಕ್ತಿ ಆ ತರ ಇಲ್ಲ, ಏನಾಯ್ತಂತ ಗೊತ್ತಾಗ್ತಲ್ಲ. ಅಂದ್ರೆ ಎಲ್ಲಾ ಒಳ್ಳೆ ವ್ಯಕ್ತಿ ಸರ್, ನಾನ್ ನೋಡ್ದಂಗೆ ಒಳ್ಳೆ ವ್ಯಕ್ತಿನೇ ದರ್ಶನ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ, ಫ್ಯಾನ್ ಅಂತಲ್ಲ. ನಾನು ವೈಯಕ್ತಿಕವಾಗಿ 3 ದಿವಸ ನೋಡಿದೀನಿ ಅವ್ರ ಜೊತೆ, ನಾನು ನೋಡಿದೀನಿ, ತುಂಬಾ ಒಳ್ಳೆ ಮನುಷ್ಯ. ಟೈಮ್ ಅನ್ನೋದು ಯಾರಿಗೆ ಏನ್ ಮಾಡುತ್ತೆ ಅಂತ ಹೇಳಕ್ಕಾಗಲ್ಲ. ಈ ಟೈಮ್ ಕೆಟ್ಟದಾಗಿದೆ ಅಂತ ಅನ್ಸುತ್ತೆ.
ಮೇಡಮ್, ಮತ್ತೆ ದರ್ಶನ್ ಸರ್ ಅವರ ಯಾವ್ದಾರ ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ಬೇಕು ಅಂದ್ರೆ ಯಾವ್ದು?
ಅದು ಮೊದಲನೇ ಸಿನಿಮಾ ಇದೆಯಲ್ಲ ಅದು ಮತ್ತೆ ಮೆಜೆಸ್ಟಿಕ್, ಯಾಕಂದ್ರೆ ಫಸ್ಟ್ ಸಿನಿಮಾ ಅದು ತುಂಬಾ ಚೆನ್ನಾಗಿತ್ತು, ಅದು ಮತ್ತೆ ರಿಲೀಸ್ ಆದ್ರೆ ಒಳ್ಳೇದು.
ಮೆಜೆಸ್ಟಿಕ್. ಮೇಡಮ್, ಈಗ ಲಾಸ್ಟ್ ಬಗ್ಗೆ ದರ್ಶನ್ ಸರ್ಗೆ ಏನ್ ಹೇಳಕ್ ಇಷ್ಟ?
ಸರ್, ಅವ ಮನುಷ್ಯ ತಪ್ಪು ಮಾಡಿದಾನೋ ಇಲ್ಲ ನಮಗ್ ಗೊತ್ತಿಲ್ಲ, ಬಟ್ ಅವ ವ್ಯಕ್ತಿ ಒಳ್ಳೆ ವ್ಯಕ್ತಿ, ಏನಾಗಿದೆ ಅಂತ ನಮಗ್ ಗೊತ್ತಿಲ್ಲ. ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ ಸರ್. ನಾವು ದೇವ್ರಲ್ಲಿ ಬೇಡ್ಕೊಂತೀವಿ ಸರ್, ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ ಸರ್. ತಪ್ಪು ಯಾರು ಮಾಡಿದ್ರು ತಪ್ಪೆ, ತಪ್ಪು ಮಾಡಿದಾರೋ ಇಲ್ಲ ನಮ್ಗೆ ಗೊತ್ತಿಲ್ಲ, ಅದು ಇನ್ನೂ ತನಿಖೆಯಲ್ಲಿದೆ. ಮನುಷ್ಯ ಒಳ್ಳೆಯವನು ಅಂತ ನಮ್ಗೆ ಅನಿಸ್ತಾ ಇದೆ, ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತೀವಿ ಸರ್. ನಮ್ ಕನ್ನಡ ಇಂಡಸ್ಟ್ರಿಗೆ ಅಂತವ್ರಿಲ್ಲ ಅಂದ್ರೆ ತುಂಬಾ ನಾವು ಕೆಳಗೆ ಹೋಗ್ತೀವಿ. ಯಾಕಂದ್ರೆ ಒಳ್ಳೆ ಹೀರೋ ಅಲ್ವಾ, ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ. ಟೈಮ್ ಏನೋ ಅವ್ರನ್ನ ಕೆಟ್ಟದಾಗಿ ಮಾಡ್ಬಿಟ್ಟಿದೆ ಅನ್ಕೊಂಡಿದೀನಿ. ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತೀವಿ ಸರ್.
ಲೇಡೀಸ್ ಕೂಡ ಅಷ್ಟೇ ಕ್ರೌಡ್ ಆಗಿ ಓಡಾಡ್ತಾರೆ. ನೋಡಿ, ಥಿಯೇಟರ್ ಎಲ್ಲ ಹೌಸ್ಫುಲ್ ಆಗ್ತದೆ. ರೀ ರಿಲೀಸ್ ಮೂವಿಗೆ ಎಷ್ಟು ಕ್ರೇಜ್ ಇದೆ.
ಸಿಗ್ತವೆ ಅಂತ ಎಲ್ಲ ಎವಿಡೆನ್ಸ್ ಕೊಟ್ರೆ ಯಾಕೆ ಹಿಡಿತಲ್ಲ? ದರ್ಶನ್ ಕಾಪಿ ಕೊಡ್ದ, ಇದು ಮಾಡ್ದ, ಅವನೇ ಬಟ್ಟೆ ಚೇಂಜ್ ಮಾಡ್ದ, ಇನ್ನೊಂದು ಇತ್ತು ಪೂಮಾ ಬಟ್ಟೆ ತಗೋಬೇಕ ಏನ್ಕೆ ಅದನ್ನು ಮಾಡಿ, ಅದು ಮಾಡಿದ್ರೆ ನಾವು ಗೌರವ ಕೊಡ್ತೀವಿ. ಈಗ ಹೆಂಗ ಒಳಗೆ ಹಾಕಿದಿರೋ ಅದೇ ರೀತಿ ಎಲ್ಲರಿಗೂ ಅದೇ ರೀತಿ. 4 ಜನ ಕೇಸ್ ಐತೆ, 2 ಕೇಸ್ ಅದು ಮಾಡಿದ್ರೆ ಅವರು ಅದನ್ನ ಮಾಡಿದ್ರೆ ನಾನು ಯಾರೊಬ್ರ ಮೇಲೆ ಬೈಯೋದಿಲ್ಲ. ದುನಿಯಾ ವಿಜಯ್ ಒಳ್ಳೆ ಕೆಲಸ ಮಾಡ್ತಾನೆ, ಅದಕ್ಕೆ ಸಪೋರ್ಟ್ ಯಾಕೆ ಕೊಡ್ತಾನೆ ಅವರು? ದುನಿಯಾ ಬಾತದು ದರ್ಶನ್ ಟಿ ಊಟ ಬೇಕು, ತಿನ್ನಬೇಕು, ಉಣ್ಬೇಕು, ಅದಕ್ಕೆ ತಗೊಳ್ಳೋದು. ಇದನ್ನ ನೀಟಾಗಿ ನಾವು ಮೀಡಿಯಾ ಮುಖಾಂತರ ಒಂದು ಕೇಳ್ಕೊಳ್ಳೋದು ಇಷ್ಟೇ ಮೇಡಮ್. ಅದು ರೆಡಿ ಮಾಡಿಸಿ, ಮೀಡಿಯಾದವ್ರಿಗೆ ಆಲ್ಮೋಸ್ಟ್ ತಿಳಿಸಿ.
ಇವಾಗ ಒಂದ್ 5 ನಿಮಿಷ ಬಿಟ್ಟು ಹೋಗೋಣ. ಅಪ್ಪಟ ಅಭಿಮಾನಿ ಇವತ್ತು 7:30 ಶೋಗೆ ಬಂದಿದ್ದೆ, ಟಿಕೆಟ್ ಸಿಕ್ಲಿಲ್ಲ. ಅದಕ್ಕೆ ವ್ಯಾಪಾರ ಮುಗಿಸ್ಕೊಂಡು ಇವಾಗ ಈ ಶೋಗೆ ಟಿಕೆಟ್ ತಗೊಂಡಿದ್ದೀನಿ. ಯಾವತ್ತಿದ್ರು ನಮ್ಮ ಬಾಸ್ ಹೋದ್ರೆ ಇನ್ನೂ ಒಳ್ಳೇದು, ಹೋಗಿದ್ರು ಒಳ್ಳೇದಾಯ್ತು. ನಮ್ಮ ಬಾಸ್ ಇವತ್ತು ಈ ರೇಂಜ್ ಇವಾಗ ಆಚೆ ಬಂದ್ಮೇಲೆ ಇನ್ನೂ ಹಬ್ಬನೇ ಮೇಡಮ್.
ಸೊ ಮೊದಲನೇದಾಗಿ ರಜನಿ ಸರ್ಗೆ ತುಂಬಾ ಧನ್ಯವಾದ ತಿಳಿಸ್ತೀನಿ, ಯಾಕಂದ್ರೆ ನಮ್ಮ ಡಿ ಬಾಸ್ ಪರವಾಗಿ ಸಪೋರ್ಟ್ ಮಾಡ್ತೀರಾ. ಸೊ ಇವತ್ತು ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ನಮ್ಮ ಬಾಸ್ ಮೂವಿ ರಿಲೀಸ್ ಆಗಿದೆ, ಕರಿಯ ಮೂವಿ. ಬೆಳಿಗ್ಗೆ 7:30 ಶೋಗೆ ನಾವು ಬೆಳಿಗ್ಗೆ 6 ಗಂಟೆಯಿಂದ ವೈಟ್ ಮಾಡ್ತಾ ಇದ್ವಿ. ತುಂಬಾ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಒಂದು ಡೈಲಾಗ್ ಹೇಳ್ತೀನಿ. ಹಿಗ್ಗಲ್ಲ ಕುಗ್ಗಲ್ಲ ಗಲ್ಲಿ ಗಾಸಿಪೆ ಕೇರ್ ಮಾಡಲ್ಲ ಈ ಜಗ್ಗುದದ ಐರಾವತ ಏರಿ ಬಂದು ಹೆಜ್ಜೆ ಬಾಕ್ಸ್ ಆಫೀಸ್ ಸುನಾಮಿ, ಅದ್ರ ಮುಂದೆ ನಿಂತಿದೆ ಡೆವಿಲ್ ಅಪ್ಪ ಪಕ್ಕ ಮಾಡ್ತೀವಿ ಡಿ ಬಾಸ್ಗೆ.